Renuka Swamy ಕೊಲೆ ಪ್ರಕರಣದ ತನಿಖೆ ಏನಿದೆ ಅದು ಈಗ ನಿರ್ಣಾಯಕ ಘಟ್ಟಕ್ಕೆ ಬಂದು ತಲುಪಿದೆ. ಸುಮಾರು 70 ದಿನದ ಮೇಲಾಯಿತು ತನಿಖೆ ನಡೀತಲೇ. ಈಗ ಆಗಸ್ಟ್ 29 ಅಥವಾ ಆಗಸ್ಟ್ 30ಕ್ಕೆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಸಿದ್ಧತೆಯಾಗ್ತಾ ಇದೆ. ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಗೆ ಮುಹೂರ್ತ ಫಿಕ್ಸ್ ಮಾಡಲಾಗ್ತಾ ಇದೆ. ಆದರೆ ಚಾರ್ಜ್ ಶೀಟ್ ಸಲ್ಲಿಕೆಗೂ ಮುನ್ನ ಕೂಲಂಕುಷ ಪರಿಶೀಲನೆ ಅಗತ್ಯ ಇದೆ. ಹಾಗಾಗಿ ಕಾನೂನು ತಜ್ಞರ ಜೊತೆ ಚಾರ್ಜ್ ಶೀಟ್ ಪರಿಶೀಲನಾ ಕಾರ್ಯ ನಡೀತಾ ಇದೆ. ಯಾಕಂದ್ರೆ ಒಂದೇ ಒಂದು ಪದ ತಪ್ಪಾದ್ರೂ ಅದು ಕೇಸ್ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಯಾವುದೇ ಲೋಪವಾಗದಂತೆ ಪೊಲೀಸರು ಎಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ. ಚಾರ್ಜ್ ಶೀಟ್ ಅನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದ ಮೇಲೆ ಕೋರ್ಟ್ಗೆ ಸಲ್ಲಿಕೆಯಾಗುತ್ತೆ. ಒಂದೊಮ್ಮೆ ಪರಿಶೀಲನೆ ವೇಳೆ ಸಣ್ಣ ಪುಟ್ಟ ಲೋಪ ಕಂಡು ಬಂದಲ್ಲಿ ಅದನ್ನು ತಿದ್ದುಪಡಿ ಮಾಡಿ ಆಗಸ್ಟ್ 29 ಅಥವಾ ಆಗಸ್ಟ್ 30ಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಪೊಲೀಸರಿಂದ ಸಿದ್ಧತೆಯಾಗ್ತಾ ಇದೆ. Darshan ಅಂಡ್ ಗ್ಯಾಂಗ್ ಜೈಲು ಪಾಲಾಗ 65 ದಿನ ಆಯಿತು. ಅದಕ್ಕೂ ಒಂದು 10 ದಿನ ಮುಂಚೆಯಿಂದಲೂ ಕೂಡ ವಿಚಾರಣೆ, ತನಿಖೆ ಎಲ್ಲವೂ ಕೂಡ ನಡೀತಾ ಇತ್ತು. ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ಮಹತ್ವದ ಸಾಕ್ಷ್ಯಗಳನ್ನ ಕಲೆ ಹಾಕಿದ್ದಾರೆ. 4000 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳಾಗಿದ್ದು ಅದರ ಪರಿಶೀಲನಾ ಕಾರ್ಯಕ್ಕೆ ಈಗ ಮುಂದಾಗಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಮಂಜುನಾಥ್ ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಈಗ ದರ್ಶನ್ ಅಂಡ್ ಗ್ಯಾಂಗ್ ಅಂದರಾಗ 65 ದಿನ ಆಯಿತು. ತನಿಖೆ, ಇಂಚಿಂಚು ಮಾಹಿತಿ ಎಲ್ಲವನ್ನ ಕೂಡ ಕಲೆ ಹಾಕಿರುವ ಪೊಲೀಸರು ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತಹ ನಿರ್ಣಾಯಕ ಘಟ್ಟ. ಯಾವ ರೀತಿಯ ಸಿದ್ಧತೆಗಳಾಗ್ತಾ ಇದೆ, ಎಲ್ಲೆಲ್ಲ ಪರಿಶೀಲನೆಯ ಅಗತ್ಯತೆ ಈಗ ಕಂಡು ಬರುತ್ತೆ?
ಪ್ರತಿಮಾ, ಹೌದು, ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 90 ದಿನಗಳ ಒಳಗಾಗಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಬೇಕು ಅಂತ ಏನು ನಿರ್ಧಾರವನ್ನು ಮಾಡ್ಕೊಂಡಿದ್ರು, ಅದರಂತೆ ಈಗ ಇದೇ ಏನು 29, 30ನೇ ತಾರೀಕು ಅಂದ್ರೆ ಇನ್ನ ಗುರುವಾರ ಅಥವಾ ಶುಕ್ರವಾರ ಈ ದಿನದ ಒಳಗಾಗಿ ಏನು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಿಕ್ಕೆ ಈಗಾಗಲೇ ಪೊಲೀಸರು ನಿರ್ಧಾರವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಇದಕ್ಕಿಂತ ಮುಂಚಿತವಾಗಿ ಚಾರ್ಜ್ ಶೀಟ್ ಅನ್ನ ಏನೆಲ್ಲ ಆಗಿದೆ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡಲಿಕ್ಕೆ ಹಿರಿಯ ಅಧಿಕಾರಿಗಳು, ಕಾನೂನು ತಜ್ಞರನ್ನ ಕೂಡ ಈಗ ಏನು ಸೋಮವಾರದಿಂದ ಅಂದ್ರೆ ನಾಳೆಯಿಂದ ಬರ್ತಾರೆ. ಅಲ್ಲಿ ಅಂದ್ರೆ ಈಗ 4000 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಿಕ್ಕೆ ಮುಂದಾಗಿದ್ರೆ ಆ ಒಂದು ಚಾರ್ಜ್ ಶೀಟ್ ಅನ್ನ ಪ್ರತಿಯೊಂದು ಪದಗಳನ್ನು ಕೂಡ ಕೂಲಂಕುಷವಾಗಿ ಅಧ್ಯಯನವನ್ನು ಮಾಡ್ತಾ ಹೋಗ್ತಾರೆ. ಯಾಕಂದ್ರೆ ಇದು ಆರೋಪಿಗಳ ಪರ ವಕೀಲರಿಗೆ ಆಧಾರವಾಗಿ ಸಿಕ್ಕಿ ಅದನ್ನ ಅಂದ್ರೆ ಬೇಲ್ ಮಾಡಿಸ್ಕೊಳ್ಳಿಕ್ಕೆ ಆಧಾರವಾಗಿ ಸಿಗಬಾರ್ದು ಅನ್ನೋ ನಿಟ್ಟಲ್ಲಿ ಇವರು ಕೂಲಂಕುಷವಾಗಿ ಅದನ್ನ ಸ್ಕ್ರೂಟಿನಿ ಮಾಡ್ತಾ ಹೋಗ್ತಾರೆ, ಅಂದ್ರೆ ಪರಿಶೀಲನೆ ಮಾಡ್ತಾ ಹೋಗ್ತಾರೆ. ಅದ್ರಲ್ಲಿ ಏನಾದ್ರು ಲೋಪದೋಷಗಳು ಆಗಿದ್ರೆ ಅಥವಾ ಪದಗಳು ತಪ್ಪು ಪದಗಳೇನಾದ್ರು ಬೇರೆ ಪದಗಳ ಬಳಕೆ ಆಗಿದ್ರೆ ಅಂತಹ ಪದಗಳನ್ನು ತೆಗೆದು ಹಾಕುವಂತ ಅಥವಾ ಬದಲಿಸುವಂತ ನಿಟ್ಟಿನಲ್ಲಿ ಕೂಡ ಸೂಚನೆಯನ್ನು ಕೊಡಲಾಗುತ್ತೆ. ಒಟ್ಟಾರೆಯಾಗಿ ಈಗ 4000 ಪುಟಗಳ ಚಾರ್ಜ್ ಶೀಟ್ ಅಲ್ಲಿ ಈಗಾಗಲೇ ಏನೆಲ್ಲ ಮಾಹಿತಿಗಳಿದೆ ಅನ್ನೋದನ್ನು ಕೂಡ ಹಿರಿಯ ಅಧಿಕಾರಿಗಳ ಗಮನದಲ್ಲೂ ಇದೆ. ಇದರ ಜೊತೆಗೆ ಕಾನೂನು ತಜ್ಞರನ್ನ ಕರೆಸಿ ನಾಳೆಯಿಂದ ಅದು ಸ್ಕ್ರೂಟಿನಿ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ.
ಮಂಜು, ಈ ಚಾರ್ಜ್ ಶೀಟ್ ಏನಿದೆ ಅದು ಬಹಳ ಪ್ರಮುಖ ಆಗತ್ತೆ.
ಒಟ್ಟಾರೆಯಾಗಿ ಏನು ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ
ಇಷ್ಟು ದಿನದವರೆಗೂ ಕೂಡ ಕೇಳಿ ಬಂದಂತಹ ಮಾಹಿತಿಗಳೇನಿವೆ, ಈ ರೀತಿಯ ಆರೋಪಗಳು ಕೇಳಿ ಬರ್ತಾ ಇದೆ, ಈ ರೀತಿಯ ಸಾಕ್ಷ್ಯಗಳು ಸಿಕ್ಕಿದೆ ಅಂತ. ಆದ್ರೆ ಈಗ ಚಾರ್ಜ್ ಶೀಟ್ ನಲ್ಲಿ ಏನ್ ಅಡಕ ಆಗಿರುತ್ತೆ ಅದು ಮುಂದಿನ ಟ್ರಯಲ್ಗೆ ಹಾದಿಯಾಗುತ್ತೆ. ಹಾಗಾಗಿ ಈಗ ಆರೋಪಿ ನಂಬರ್ 2 ಆಗಿದ್ದ ದರ್ಶನ್ ಆರೋಪಿ ನಂಬರ್ 1 ಆಗ್ತಾರಾ? ಅದಕ್ಕೆ ಪೂರಕವಾದಂತಹ ಸಾಕ್ಷ್ಯಗಳನ್ನ ಕಲೆ ಹಾಕಲಾಗಿದೆ. ಚಾರ್ಜ್ ಶೀಟ್ ನಲ್ಲಿ ಏನಿರುತ್ತೆ ಅನ್ನೋ ಕುತೂಹಲ ಅಂತ.
ಪ್ರತಿಮಾ, ಖಂಡಿತವಾಗಿ ಕೂಡ ಹೌದು. ಅಂದ್ರೆ ಈ ಒಂದು ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದಾಗಿನಿಂದ ಹಿಡಿದು ಮುಂಚಿತವಾಗಿ, ಅಂದ್ರೆ ಒಂದು ವಾರದ ಮುಂಚಿತವಾಗಿ ಏನೆಲ್ಲ ಆಯಿತು, ಅಂದ್ರೆ ಮೆಸೇಜ್ ಮಾಡ್ತಿದ್ರು, ಈ ಮೆಸೇಜ್ಗೆ ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು, ಆ ಒಂದು ಪ್ಲಾನ್ಗಳು ಹೇಗಿತ್ತು, ಯಾರ್ಯಾರಿಗೆ ಆತನನ್ನ ಕಿಡ್ನಾಪ್ ಮಾಡ್ಕೊಂಡ್ ಬರ್ಲಿಕ್ಕೆ ಸೂಚನೆಯನ್ನು ಕೊಡಲಾಗಿತ್ತು, ಮತ್ತೆ ಯಾರ್ಯಾರ ಕಾಂಟ್ಯಾಕ್ಟ್ನಲ್ಲಿ ಸಂಪರ್ಕದಲ್ಲಿದ್ರು, ಕಿಡ್ನಾಪ್ ಮಾಡಿದ ನಂತರ ಎಲ್ಲಿ ತಂದ್ರು, ಹೇಗೆ ತಂದ್ರು, ಮತ್ತೆ ಜೊತೆಗೆ ಯಾರ್ಯಾರು ಹಲ್ಲೆ ಮಾಡಿದ್ರು, ಇದೆಲ್ಲವೂ ಕೂಡ ಅಂದ್ರೆ ಈಗೇನು ನಾವು ನೋಡಿದೀವಿ CC camera ಇರ್ಬೋದು, ಟೆಕ್ನಿಕಲ್ ಎವಿಡೆನ್ಸ್ಗಳಿರ್ಬೋದು, ಜೊತೆಗೆ ಮೊಬೈಲ್ ಲೊಕೇಶನ್ ಟವರ್ಗಳಿರ್ಬೋದು, ಇದೆಲ್ಲವನ್ನು ಕೂಡ ಅದರಲ್ಲಿ ಉಲ್ಲೇಖವನ್ನು ಮಾಡಲಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಈಗಾಗಲೇ ಏನು 164 ಹೇಳಿಕೆಯನ್ನು ಕೂಡ ಮಾಡ್ಕೊಳ್ಳಲಾಗಿದೆ. ಅಂದ್ರೆ ಏನು ಪಬ್ಗಳಲ್ಲಿ ಪಾರ್ಟಿ ಮಾಡುವಂಥ ಸಂದರ್ಭದಲ್ಲಿ ಯಾರತನಾದ್ರೂ ಹೇಳ್ಕೊಂಡಿದ್ರೆ ಅಂದ್ರೆ ಈಗಾಗಲೇ ಏನು ಚಿಕ್ಕಣ್ಣ ಜೊತೆಗೆ ಯಶಸ್ ಸೂರ್ಯರನ್ನ ಕೂಡ 164 ಮಾಡ್ಕೊಳ್ಳಲಾಗಿದೆ. ಅವತ್ತಿನ ದಿನ ಏನಾಯಿತು, ಅಲ್ಲಿ ಏನೆಲ್ಲ ಚರ್ಚೆಗಳಾಯಿತು, ಇದೆಲ್ಲವನ್ನು ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗ್ತಾ ಹೋಗುತ್ತೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಇದ್ವಿ ಅಂದ್ರೆ ಈಗ ಏನು Darshan and Gang ಏನಿದೆ, ಈಗ ಕಂಪ್ಲೀಟ್ ಆಗಿ ಯಾರ್ಯಾರ ಪಾತ್ರಗಳು ಏನೇನಿದೆ, ಅದರಲ್ಲಿ ದರ್ಶನ್ ಯಾವ ಸಂದರ್ಭಕ್ಕೆ ಆ ಶೆಡ್ಗೆ ಬರ್ತಾರೆ, ಅವರು ಹೇಗೆ ಹಲ್ಲೆ ಮಾಡ್ತಾರೆ, ಹಲ್ಲೆ ಮಾಡಿದಂಥ ರೀತಿ ಹೇಗಿರುತ್ತೆ, ಜೊತೆಗೆ 39 ಕಡೆ ಆ ದೇಹದ ಮೇಲೆ ಗುರುತುಗಳಿರ್ತಕ್ಕಂಥದ್ದು, ಆ ಗುರುತುಗಳಲ್ಲಿ ಅತಿ ಬಲವಾದಂಥ ಪೆಟ್ಟು ಬಿದ್ದಿರ್ತಕ್ಕಂಥದ್ದು ಯಾವ ಜಾಗ, ಇದೆಲ್ಲವನ್ನು ಕೂಡ ಅದನ್ನು ಯಾರು ಮಾಡಿದ್ರು, ಹೇಗೆ ಮಾಡಿದ್ರು, ಇದೆಲ್ಲವೂ ಕೂಡ ಅದರಲ್ಲಿ ಅಡಕವಾಗಿರ್ತಕ್ಕಂಥ. ಒಟ್ಟಾರೆಯಾಗಿ ದರ್ಶನ್ ಕೊಲೆ ಕೇಸ್ನಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಮತ್ತು ಜೊತೆಗೆ ಯಾವ್ಯಾವ ರೀತಿಯ ಹಲ್ಲೆಯನ್ನು ಮಾಡಿದ್ರು ಮತ್ತು ಏನೆಲ್ಲ ಪ್ಲಾನ್ಗಳಾಗಿತ್ತು, ಇದೆಲ್ಲವನ್ನ ಕೂಡ ಅದರಲ್ಲಿ ಉಲ್ಲೇಖವನ್ನು ಮಾಡಲಾಗುತ್ತೆ.
ರೈಟ್,
ಅದರಲ್ಲಿ ಏನು ಆರೋಪಿಗಳ ಪರ ವಕೀಲರಿಗೆ ಯಾವುದೇ ರೀತಿಯಂತಹ ಆಧಾರ ಸಿಗಬಾರ್ದು ಅನ್ನೋ ನಿಟ್ಟಲ್ಲಿ ಕೂಡ ಈಗ ಸ್ಕ್ರೂಟಿನಿಯನ್ನು ಮಾಡಲಾಗುತ್ತೆ. ಅದನ್ನು ಪರಿಶೀಲಿಸಿ ನಂತರ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಾಗುತ್ತೆ. ಪ್ರತಿಮಾ.
Thank you ಮಂಜು ತಮ್ಮ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.